ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಕೂಜಂತಂ ರಾಮರಾಮೇತಿ ಮಧುರಂ ಮಧುರಾಕ್ಷರಂ ಆರುಹ್ಯ ಕವಿತಾ ಶಾಖಂ ವಂದೇ ವಾಲ್ಮೀಕಿ ಕೋಕಿಲಂ. ಶ್ರೋತೃಗಳಿಗೆ ಶ್ರೀ ಚಾಮರಾಜೋಕ್ತಿ ವಿಲಾಸವೆಂಬ ಕನ್ನಡ ರಾಮಾಯಣದ ಸುಂದರ ಕಾಂಡದಲ್ಲಿ ಹನುಮಂತನು ಅಶೋಕವನವನ್ನು ಮುರಿದದ್ದು ಎಂಬ ನಲವತ್ತೊಂದನೆಯ ಅಧ್ಯಾಯಕ್ಕೆ ಸ್ವಾಗತ. ಹನುಮಂತನು ಲಂಕೆಗೆ ಬಂದಿದ್ದೂ ಆಯಿತು, ಸೀತೆಯನ್ನು ಕಂಡದ್ದು, ಮಾತನಾಡಿಸಿದ್ದು, ಶ್ರೀರಾಮನ ಮುದ್ರೆಯುಂಗುರವನ್ನು ಕೊಟ್ಟು ಸೀತಾ ಸೀತಾದೇವಿಯಿಂದ ಆಕೆಯ ಚೂಡಾಮಣಿಯನ್ನು ಶ್ರೀರಾಮನಿಗಾಗಿ ಪಡೆದದ್ದು ಆಯಿತು. ಆದರೆ ಹಿಂತಿರುಗಿ ಹೋಗುವ ಮುನ್ನ ಉಳಿದಿದ್ದ ಅಲ್ಪ ಸ್ವಲ್ಪ ಕಾರ್ಯಗಳನ್ನು ಮುಗಿಸಬೇಕೆಂಬ ಆತುರ ದೂತನಾದ ರಾಮ ಹನುಮಂತನಿಗೆ. ಆಗ ಸೀತಾದೇವಿಯು ಆತನನ್ನು ಎಲ್ಲ ರೀತಿಯಿಂದ ವಿನಯೋಕ್ತಿಗಳಿಂದ ಸಮ್ಮಾನಿಸಿ ಹಿಂದಕ್ಕೆ ಕಳುಹಿಸಲು ಸಿದ್ಧತೆ ಮಾಡಿಕೊಂಡಿದ್ದಾಳೆ. ಈ ಪ್ರಕಾರದಲ್ಲಿ ಸೀತಾದೇವಿಯು ಅನೇಕ ವಿನಯೋಕ್ತಿಗಳಿಂದ ಸಮ್ಮಾನಿಸಿ ಕಳುಹಿಸಲು ಹನುಮಂತನು ಆ ಸ್ಥಳದಿಂದ ಮತ್ತೊಂದು ಸ್ಥಳಕ್ಕೆ ಹೋಗಿ ತನ್ನ ಮನಸ್ಸಿನಲ್ಲಿ ಹೀಗೆ ಆಲೋಚಿಸಿದನು. ಯಾವ ಪ್ರಕಾರದಲ್ಲಿಯಾದರೂ ನಾನು ಸಮುದ್ರವನ್ನು ದಾಟಿ ಬಂದು ಸೀತಾದೇವಿಯನ್ನು ಕಂಡಾಗಲೇ ಕಾರ್ಯವು ಸಾಧ್ಯವಾಯಿತು. ಹಾಗಾದರೂ ರಾವಣನ ಅಂತರಂಗವನ್ನು, ರಾಕ್ಷಸರ ಬಲವನ್ನು ತಿಳಿಯುವ ಒಂದು ಅಲ್ಪ ಕಾರ್ಯವು ಉಳಿದಿದೆ. ರಘುನಾಥನು ಲಕ್ಷ್ಮಣ ಸಮೇತನಾಗಿ ಸುಗ್ರೀವನ ಸಹಾಯದಿಂದ ದಂಡೆತ್ತಿ ಬಂದರೆ ಈ ಸಮುದ್ರವನ್ನು ದಾಟುವುದು, ರಾವಣನನ್ನು ಸಂಹರಿಸುವುದು ಒಂದು ತೃಣ ಮಾತ್ರ ಆಗುವುದು. ಆದ ಕಾರಣ ಸೀತಾದೇವಿಯು ಕಾಣ ಬಂದಾಗಲೇ ಕಾರ್ಯವು ಸಾಧ್ಯವಾಯಿತು. ನಾನು ಸಾಮದಾನ ಭೇದಗಳೆಂಬ ಮೂರು ಉಪಾಯಗಳನ್ನು ವರ್ಜಿಸಿ ನಾಲ್ಕನೆಯ ದಂಡೋಪಾಯವನ್ನು ಪ್ರಯೋಗಿಸಬೇಕು. ಏಕೆಂದರೆ ಸಾಮವು ಅಂದರೆ ಸಮಾಧಾನವು ರಾಕ್ಷಸರಲ್ಲಿ ಕೂಡದು. ದಾನೋಪಾಯವನ್ನು ಪ್ರಯೋಗಿಸುವುದಕ್ಕೆ ರಾಕ್ಷಸರು ಮಹಾದ್ರವ್ಯ ಸಂಪನ್ನರು, ಆದ್ದರಿಂದ ಅದೂ ಆಗದು. ಭೇದೋಪಾಯವನ್ನು ಪ್ರಯೋಗಿಸುವುದಕ್ಕೆ ರಾಕ್ಷಸರು ಮಹಾಬಲಗರ್ವಿತರು, ಆದ್ದರಿಂದ ಅದೂ ಆಗದು. ಈಗ ಉಳಿದಿರುವುದು ನಾಲ್ಕನೆಯದಾದ ದಂಡೋಪಾಯ ಒಂದೇ. ಆದ್ದರಿಂದ ನಾನು ನನ್ನ ಪರಾಕ್ರಮವನ್ನು ಅನುಸರಿಸಿ ರಾಕ್ಷಸರಲ್ಲಿ ದಂಡೋಪಾಯವನ್ನು ಪ್ರಯೋಗಿಸುವುದೇ ಕಾರ್ಯ. ಈ ಕಾರ್ಯಕ್ಕೆ ಪರಾಕ್ರಮವು ಹೊರತಾಗಿ ಮತ್ತೊಂದು ಉಪಾಯವಿಲ್ಲ. ಮೊದಲಿನ ಕಾರ್ಯಕ್ಕೆ ವಿಘ್ನವಿಲ್ಲದ ಹಾಗೆ ಅನೇಕ ಕಾರ್ಯಗಳನ್ನು ಸಾಧಿಸುವವನೇ ಕಾರ್ಯಜ್ಞನು. ಅಲ್ಪ ಕಾರ್ಯವಾದರೂ ಒಂದು ಸಾಧನದಿಂದಲೇ ಆಗಲಾರದು. ಅಲ್ಪ ಕಾರ್ಯವನ್ನು ಅನೇಕ ಸಾಧನಗಳಿಂದ ಮಾಡಲು ತಿಳಿದವನು ಕಾರ್ಯ ಸಾಧನದಲ್ಲಿ ದಕ್ಷನಾಗುವನು.
ನಾನು ಇಲ್ಲಿ ನಮ್ಮ ಮತ್ತು ಶತ್ರುಗಳ ಬಲಗಳ ತಾರತಮ್ಯವನ್ನರಿತು ಬಲ ಬಲ ನಿಶ್ಚಯ ಮಾಡಿಕೊಂಡು ವಾನರಾಧಿಪನಾದ ಸುಗ್ರೀವನ ಬಳಿಗೆ ಹೋದೆನಾದರೆ ಒಡೆಯನ ಶಾಸನವನ್ನು ಸರಿಯಾಗಿ ನೆರವೇರಿಸಿದಂತಾಗುವುದು. ಪ್ರಭುಶಕ್ತಿ, ಮಂತ್ರಶಕ್ತಿ, ಉತ್ಸಾಹ ಶಕ್ತಿಗಳನ್ನು, ರಾವಣನ ಬಲವನ್ನು, ಅವನ ಹೃದಯದಲ್ಲಿರುವ ಅಭಿಪ್ರಾಯವನ್ನು ಕಂಡು ಮನಸ್ಸಿನಲ್ಲಿ ಸ್ವಸ್ಥನಾಗಿ ಹೋಗುವೆನು. ಆಗ ಈಗ ಪುಷ್ಪಲತೆಗಳು ವೃಕ್ಷಲತೆಗಳು ಉಳ್ಳದ್ದಾಗಿ ಮನೋಹರವಾಗಿ ದೇವೇಂದ್ರನ ಉದ್ಯಾನವನಕ್ಕೆ ಸಮಾನವಾದ ಈ ವನವನ್ನು ಮುರಿದೆನಾದರೆ ಈ ವನದಲ್ಲಿ ಅತ್ಯಂತ ಪ್ರೀತಿಯುಳ್ಳ ರಾವಣನು ಆ ವೃತ್ತಾಂತವನ್ನು ಕೇಳಿ ಅತ್ಯಂತ ಕೋಪಾಯುಕ್ತನಾಗಿ ತನ್ನ ಚತುರಂಗ ಬಲವನ್ನು ಕಳುಹಿಸುವನು. ರಾಕ್ಷಸರು ತ್ರಿಶೂಲ, ಪಟ್ಟಸ ಮೊದಲಾದ ಆಯುಧಗಳನ್ನು ಧರಿಸಿಕೊಂಡು ನನ್ನ ಮೇಲೆ ಯುದ್ಧಕ್ಕೆ ಬಂದರೆ ಚಂಡ ವಿಕ್ರಮರಾದ ಆ ರಾಕ್ಷಸರೊಡನೆ ಯುದ್ಧವನ್ನು ಮಾಡಿ ರಾವಣನಿಂದ ಪ್ರೇರಿತವಾಗಿ ಬಂದ ಆ ಸೈನ್ಯವನ್ನು ಸಂಹರಿಸಿ ಸುಖವಾಗಿ ಸುಗ್ರೀವನ ಬಳಿಗೆ ಹೋಗುವೆನು ಎಂದು ನಿಶ್ಚಯಿಸಿದನು. ಅನಂತರ ಪ್ರಳಯ ಕಾಲದ ಚಂಡಮಾರುತನಂತೆ ಅಪರಿಮಿತ ಬಲಪರಾಕ್ರಮವುಳ್ಳವನಾಗಿ ತನ್ನ ತೊಡೆಗಳ ವೇಗದಿಂದ ಆ ವನದಲ್ಲಿದ್ದ ಮೃಗಗಳನ್ನು, ಪಕ್ಷಿಗಳನ್ನು, ನಾನಾ ಕಾಲುವೆಗಳನ್ನು ಒಡೆದು ಕ್ರೀಡಾ ಪರ್ವತಗಳನ್ನು ಚೂರ್ಣಾಕೃತಿಯಾಗಿ ಮಾಡಿ ಜಲಾಶಯಗಳನ್ನು ಹಾಳು ಮಾಡಿ ಅತ್ಯಂತ ಭಯವನ್ನು ಉಂಟು ಮಾಡಿದನು. ಆಗ ಕೂಗಿಕೊಂಡು ಹೋಗುವ ಮೃಗಪಕ್ಷಿಗಳಿಂದಲೂ ದೊರೆಯು ಮೊರೆಯುತ್ತಿರುವ ತೆರೆಗಳುಳ್ಳ ತೆರೆ ಒಡೆದ ಕೆರೆಗಳ ಉದಕ ಪ್ರವಾಹಗಳಿಂದಲೂ ಕಂದಿದ ಲತೆಗಳಿಂದಲೂ ಕಾಂತಿಗುಂದಿದ ತಳಿರುಗಳುಳ್ಳ ವೃಕ್ಷಗಳಿಂದಲೂ ಭಯಂಕರವಾಗಿ ಪ್ರಳಯ ಕಾಲದ ವಾಯುವಿನಂತೆ ವಾಯುವಿನಿಂದ ಮುರಿಯಲ್ಪಟ್ಟಂತೆ ಅಶೋಕವನವು ಅತ್ಯಂತ ಅಮಂಗಲವಾಗಿ ತೋರುತ್ತಿತ್ತು. ಮುರಿದು ಹಾಕಿದ ಲತಾ ಮಂಟಪಗಳಿಂದಲೂ ಚಿತ್ರ ಮಂಟಪಗಳಿಂದಲೂ ಕ್ರೀಡಾ ಗೃಹಗಳಿಂದಲೂ ಆ ವನವು ಮೊದಲಿನ ಸೌಂದರ್ಯವಳಿದು ಭಯಂಕರವಾಗಿತ್ತು. ರಾವಣನ ಸ್ತ್ರೀಯರಿಗೆ ಭೋಗಯೋಗ್ಯವಾಗಿ ರಾಕ್ಷಸ ಸ್ತ್ರೀಯರ ಕಾವಲುಳ್ಳ ಆ ವನಭೂಮಿಯು ಶೋಕವನ್ನುಂಟು ಮಾಡುವ ದುರವಸ್ಥೆಯನ್ನು ಹೊಂದಿತು. ಹನುಮಂತನು ಅಶೋಕವನವನ್ನು ಮುರಿದು ರಾವಣನ ಮನಸ್ಸಿಗೆ ಬಹು ವ್ಯಥೆಯನ್ನುಂಟು ಮಾಡಿ ಒಬ್ಬನೇ ಬಹುಮಂದಿ ರಾಕ್ಷಸರೊಡನೆ ಯುದ್ಧವನ್ನು ಮಾಡಬೇಕೆಂದು ಸನ್ನದ್ಧನಾಗಿ ಆ ವನದ ದಿಡ್ಡಿಯ ಬಾಗಿಲ ಮೇಲೆ ಹೋಗಿ ಕುಳಿತನು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.